ನಮಸ್ಕಾರ ವೀಕ್ಷಕರೇ ಆನ್ಲೈನ್ ಟಿವಿಗೆ ಸ್ವಾಗತ ನಾನು ನಿಮ್ಮ ಎನ್ ಕೆ ತುಮಕೂರು ಜಿಲ್ಲೆಯ ಶಿರಾ ನಗರಸಭೆಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಶುಕ್ರವಾರ ನಡೆದ ಚುನಾವಣೆಯಲ್ಲಿ ಎರಡೂ ಸ್ಥಾನಗಳು ಕಾಂಗ್ರೆಸ್ ಪಾಲಾಗಿದ್ದು ಅಧ್ಯಕ್ಷರಾಗಿ ಜಿಶಾನ್ ಮೊಹಮ್ಮದ್ ಹಾಗೂ ಉಪಾಧ್ಯಕ್ಷರಾಗಿ ಲಕ್ಷ್ಮೀಕಾಂತ್ ರವರು ಆಯ್ಕೆಯಾಗಿದ್ದಾರೆ ಆಯ್ಕೆಯಾದ ನೂತನ ಅಧ್ಯಕ್ಷರನ್ನು ಹಾಗೂ ಉಪಾಧ್ಯಕ್ಷರನ್ನು ಶಿರಾ ಶಾಸಕರಾದ ಹಾಗೂ ದೆಹಲಿ ವಿಶೇಷ ಪ್ರತಿನಿಧಿಗಳಾದ ಟಿ ಬಿ ರವರು ಅಭಿನಂದಿಸಿದರು ವರದಿ ಮುಬಾರಕ್ ಬರಗೂರು ಆನ್ಲೈನ್ ಟಿವಿ ಡೆಸ್ಕ್ ಬೀರೋ ಸಲ್ಮಾನ್ ಅಧ್ಯಕ್ಷರು ಉಪಾಧ್ಯಕ್ಷ ಸ್ಥಾನದಲ್ಲಿ ಅಧ್ಯಕ್ಷರಾಗಿ ಮತ್ತು ಲಕ್ಷ್ಮಿಕಾಂತ್ ಉಪಾಧ್ಯಕ್ಷರಾಗಿ ಹೆಚ್ಚಿನ ಮಕ್ಕಳ ಜೊತೆ ಆಯ್ಕೆ ಆಗಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಸಂತೋಷ ಅಂದರೆ ರೈತ ಮನೆಗಳು ಬಂದಿದೆ ಅಂತ ಹೇಳಿದ್ರೆ ನಮ್ಮ ಮೇಲೆ ಹೆಚ್ಚಿನ ಜವಾಬ್ದಾರಿಕೆ ಇದೆ ಆ ಜವಾಬ್ದಾರಿಕೆ ನಿರ್ವಹಿಸ ಕೆಲಸವನ್ನು ಮಾಡುವ ನಾವು ನಾವು ಮುಂದೆ ಶಾಸಕರಾಗಿರ್ಬೋದು ಕೋರ್ಸಲ್ಸ್ ಎಲ್ಲರೂ ಕೂಡ ಸಹಕಾರ ಕೊಡ್ತೇವೆ ಈ ನಗರದಲ್ಲಿರ್ತಕ್ಕಂಥ ಪ್ರಮುಖವಾದಂಥ ಸಮಸ್ಯೆಗಳು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡೋ ಕೆಲಸವನ್ನೇ ಮಾಡ್ತೀವಿ ಮೈತ್ರಿ ಪಕ್ಷದವರು ಆರೋಪ ಮಾಡೋದು ಈಗ ಕುದುರೆ ವ್ಯಾಪಾರ ಮಾಡಿ ಅವ್ರನ್ನ ಸದಸ್ಯರನ್ನ ಇದು ಸರ್ ಜೈಚಂದ್ರ ಅವರು ಯಾವಾಗ್ಲೂ ಹಿಂದೂ ವಿರೋಧಿಗಳು ಅದಕ್ಕೆ ಇವತ್ತು ಹಿಂದೂಗಳನ್ನ ಅಧ್ಯಕ್ಷ ಮಾಡಿಲ್ಲ ಅಂತ ನೇರವಾಗಿ ಆರೋಪ ಉಮಾ ವಿಜಯರಾಜರು ಮಾಡ್ತಾರೆ ಜಾತಿ ಪಕ್ಷ ಬರೋದಿಲ್ಲ ಹಿಂದೂ ಬರೋದಿಲ್ಲ ಇಲ್ಲಿ ಪಕ್ಷಗಳು ಬರ್ತಕ್ಕಂಥ ಪಕ್ಷಗಳು ಕಾಂಗ್ರೆಸ್ ಪಕ್ಷದಿಂದ ಉಮೇದುವಾರಾಗಿ ಇವರು ನಿಲ್ಲಿಸಿದ್ವಿ ಇವತ್ತು ಗೆದ್ದಿದ್ದಾರೆ ಅಷ್ಟು ಬಿಟ್ಟರೆ ಇದಕ್ಕೆ ಜಾತಿ ಪ್ರಶ್ನೆಗಳ ಈ ಜಾತಿ ಲೇಪನಗಳು ಇದೆಲ್ಲದೂ ಕೂಡ ಈ ದ್ವೇಷದ ಮಾತಾಡ್ತಾರಲ್ಲ ಅವ್ರಿಗೆ ಅಂತ ಕೆಲಸನೇ ಅವ್ರ ಕೆಲಸ ಆ ಕೆಲಸ ಮಾಡ್ತಾರೆ ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ಜಯಚಂದ್ರ ಅವರಿಗೆ ಉತ್ತರ ಕರ್ ಕಳಿಸ್ತೀವಿ ನಮ್ಮ ಒಕ್ಕಲಿಗ ಸಮಾಧಾನ ಕುಂಚಿಟಿಗ ಸಮಾಧ ಒಂದಾಗಬೇಕು ಅಂತ ಕರೆ ಕೊಟ್ಟಿದ್ದಾರೆ ಸರ್ ಈಗ ಅವರು ಏನಾರ ಕೂತ್ಕೊಳ್ಳಿ ಅದೆಲ್ಲ

ಓ ಅಧ್ಯಕ್ಷರು ಮೈತ್ರಿ ಅಧಿಕಾರ ಹಂಚಿಕೆನ ಆನ್ಸರ್ ಇದು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ ಅಧಿಕಾರ ಅಧಿಕಾರ ಕೆಲಸ ಮಾಡ್ತಾರೆ ಎಲ್ಲಿವರೆಗೂ ಕೂಡ ಪಕ್ಷದ ಮುಖಂಡರ ವಿಶ್ವಾಸ ಗಳಿಸ್ತಾರೆ ಅಲ್ಲಿವರೆಗೂ ಕೆಲಸ ಮಾಡ್ತಾರೆ ತದನಂತರ ಬೇರೆಯವ್ರಿಗೆ ಅವಕಾಶ ಕೊಡುವಂಥ ಸಂದರ್ಭಗಳು ಬರ್ಬೋದು ಆಗ ನೋಡೋಣ ಅಂದರೆ ಮಾತುಕತೆ ಆಗಿದೆ ಸರ್ ಏನಾದರೂ ಬರ್ಬೋದು ನೋಡೋಣ ಇನ್ನು ಬಂದಿಲ್ಲ ಓಕೆ ಓಕೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೊ ಬೇಕಾದ್ರೂ ನೂತನವಾದ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ ನಿಮ್ಮ ಕೂಡ ಆಗಿದ್ದರು आगे आगे। दे। लक्ष्मी कल्यान लक्ष्मी कल माहिब ಆಮೇಲೆ ನಮ್ಮ ನಾಯಕರು ಎಲ್ಲ ಜೈಶಂಕರ್ ಸಾಹೇಬ್ ಶ್ರೀನಿವಾಸ ಸಾಹೇಬ್ ಸದಸ್ಯರು ಧನ್ಯವಾದ ಹೇಳ್ತೀನಿ ನನಗೆ ಅಡ್ಜಸ್ಟ್ ಮಾಡಿದ್ದಾರೆ ಎಲ್ಲರಿಗೂ ನಾನು ಒಂದನ್ನೇ ಸಂತೋಷ ನಾವು ವ್ಯಕ್ತಪಡಿಸುತ್ತೇನೆ ಕೆಲಸ ಏನಂದ್ರೆ ನಗರ ಎಲ್ಲ ಮೂವತ್ತು ಮಾಡ್ಬೋದು ಡೆವಲಪ್ರೆ ಕಾಪಾಡ್ಬೇಕು ಎಲ್ಲರೂ ಈ ಮೈತ್ರಿ ಪಕ್ಷಗಳ ಆರೋಪ ಅವ್ರು ಆರೋಪ ಮಾಡ್ತಾರೆ ಅವರು ಕೆಲಸನೇ ಆರೋಪ ಮಾಡೋದು ಸರ್ ಎಲ್ಲ ಒಂದು ಕಡೆ ನಿಮ್ಮ ತಂದೆಯವರು ಕಾಂಗ್ರೆಸ್ ಪಕ್ಷದಲ್ಲಿ ಸಾಕಷ್ಟು ಕೆಲಸ ಮಾಡಿರೋ ಅಂತವ್ರು ಅವ್ರಿಗೊಂದು ಆಸೆ ಇತ್ತು ನಮ್ಮ ಮಕ್ಕಳು ದೊಡ್ಡ ಹುದ್ದೆಗೆ ಹೋಗ್ಬೇಕು ಅಂತ ಯಾವ ರೀತಿ ಸ್ಮರಿಸ್ತೀರಾ ಸರ್ ಈ ಸಂದರ್ಭದಲ್ಲಿ ಜಾತಿ ಲೆಕ್ಕಾಚಾರ ಅಂತ ಇದ್ರಲ್ಲ ನಮ್ಮ ಸಾಹೇಬರು ಎಲ್ಲಾ ಜಾತಿಗೆ ಒಕ್ಕಲಿಗರಿಗೆ ಸುಡಾ ಅಧ್ಯಕ್ಷ ಮಾಡಿದ್ದಾರೆ ಪ್ರಧಾನ ನಾಗರಾಜ್ ಮಾಡಿದ್ದಾರೆ ಲಕ್ಷ್ಮೀಕಾಂತ್ ಎಸ್ಸಿ ಅವ್ರಿಗೂ ಮಾಡಿದ್ದಾರೆ ಜೈಷೇ ಮೊಹಮ್ಮದ್ಗೆ ನಗರಸಭೆಯು ಮಾಡಿದ್ದಾರೆ ಎಲ್ಲರಿಗೂ ಸರಿ ಸಮಾನುಡಿದ್ದಾರೆ ಇವತ್ತಿನ ಎಲೆಕ್ಷನ್ ಸಾಹೇಬ್ ಎಲ್ಲರಿಗೂ ಕೂಡಿಸಿ ಒಂದೇ ಪ್ಲಾಟ್ಫಾರ್ಮ್ ಅಲ್ಲಿ ಬಂದು ಮಾಡಿರೋದು ಇತಿಹಾಸದಲ್ಲಿ ಇದು ಫಸ್ಟ್ ಅಂತ ಹೇಳ್ಬೋದು ಇಂಥ ಪೀಸ್ಫುಲ್ ಎಲೆಕ್ಷನ್ ಯಾವತ್ತು ಆಗಿರಲಿಲ್ಲ ಎಂಟು ಇಪ್ಪತ್ತ್ ಮೂರು ಹದಿನಾಲ್ಕು ಹದಿನೈದಲ್ಲ ಇದು ಎಂಟು ಇಪ್ಪತ್ತ್ ಅರ್ಥ ಮಾಡ್ಕೋಬೇಕು ಜಾತಿಗಿಂತ ಎಲ್ಲರೂ ಸರಿಸಮ ಜಾತಿ ಹಂಚಿದ್ದಾರೆ ನಮ್ಮ ಸಾಹೇಬ್ರು ಯಾರಿಗೂ ಮೋಸ ಮಾಡಿಲ್ಲ ಯಾರಿಗೂ ಅನ್ಯಾಯ ಮಾಡಿಲ್ಲ ಉಪಾಧ್ಯಕ್ಷರೇ ನಮ್ಮ ಕೈ ಕೈ ಲೋಗ ಕೆಳಗಡೆ ಸಾಹೇಬ್ರು ಕಾಣ್ಲಿ ವಾಯ್ಸ್ ಕೇಳಿಸ್ತದೆ ಲೋಗ ಕೆಳಗೆ ಮಾಡ್ರಿ ವಾಯ್ಸ್ ಕೇಳಿಸ್ತದೆ ಸನ್ಮಾನ್ಯ ಡಿ ಬಿ ಜಯಚಂದ್ರ ಸಾಹೇಬ್ರ ಆಶೀರ್ವಾದದೊಂದಿಗೆ ಇವತ್ತು ನಗರಸಭೆಗೆ ಅದ ಉಪಾಧ್ಯಕ್ಷನಾಗಿ ನನ್ನ ಆಯ್ಕೆ ಮಾಡಿದ್ದಾರೆ ಅವರ ಆ ಹೆಸರನ್ನು ಉಳಿಸ್ತೀವಿ ಹಾಗೂ ಶಿರಾನಗರದ ಎಲ್ಲ ಮೂವತ್ತೊಂದು ವಾರ್ಡ್ಗಳಲ್ಲೂ ಒಂದು ಸಾಮಾಜಿಕ ನ್ಯಾಯನ ಕೊಡ್ತೀವಿ ಅದು ಕಾಂಗ್ರೆಸ್ ಪಕ್ಷದ ಬದ್ಧವಾಗಿರ್ತೀವಿ ಮತ್ತು ಕಾಂಗ್ರೆಸ್ ಪಕ್ಷ ಅಂದರೆ ಎಲ್ಲ ಜಾತಿಯವರಿಗೆ ಸಾಮಾಜಿಕ ನ್ಯಾಯ ಕೊಡೋಂಥ ಏಕೈಕ ಪಕ್ಷ ಅಂದರೆ ಅದು ಕಾಂಗ್ರೆಸ್ ಅದ್ರ ಜೊತೆಗೇ ಎಲ್ಲ ಜಾತಿ ಸಮುದಾಯವ್ರಿಗೂ ಎಲ್ಲ ಅಂಕದ ಅಧಿಕಾರಗಳನ್ನ ಕೊಟ್ಟಂಥ ಏಕೈಕ ನಾಯಕ ಅಂತಂದರೆ ನಮ್ಮ ಡಾಕ್ಟರ್ ಡಿ ಬಿ ಜೈಚಂದ್ರ ಸಾಹೇಬ್ರ ಅವರು ಯಾಕಂದರೆ ನಾನು ಅತ್ಯಂತ ಅಸ್ಪೃಶ್ಯ ಜಾತಿಯಲ್ಲಿ ಹುಟ್ಟಿದ್ರು ಸಹ ಇಷ್ಟೊಂದು ಜನ ಇದ್ರೂ ನನ್ನನ್ನೇ ಉಪಾಧ್ಯಕ್ಷ ಮಾಡಲೇಬೇಕು ಅಂತೇಳಿ ಕಂಕಣಬದ್ಧರಾಗಿ ಅವರು ನನ್ನನ್ನು ಉಪಾಧ್ಯಕ್ಷ ಮಾಡಿದರೆ ಇದಕ್ಕಿನ್ನ ಉದಾಹರಣೆ ಬೇರೆ ಯಾವುದೂ ಬೇಕಿಲ್ಲ ಈ ಮುಖಾಂತರ ಬೇರೆ ನಾನು ಹೇಳ್ತೀನಿ ನೀವು ಜಾತಿ ಮಾಡಿದ್ರೆ ನೀವು ಮಾಡಿ ಅದು ನಮ್ಮ ಜೈಚಂದ್ರ ಸಾಹರು ಎದೆಗಲ್ಲು ಜಾತಿ ಅನ್ನೋದಿಲ್ಲ ಅಂತೇಳಿ ಎಲ್ಲ ಏನು ನನ್ನ ಉಪಾಧ್ಯಕ್ಷ ಮಾಡಿ ಎಲ್ಲರೂ ನಿತ್ಯಕ್ಷವಾಗಿ ಸಹಕಾರ ಎಲ್ಲರು ಕೊಟ್ಟಂಥ ಎಲ್ಲರೂ ನನ್ನ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾರೆ ಥ್ಯಾಂಕ್ ಯು ಸರ್